ಹುಟ್ಟಿದ ಬಳಿಕ 10-15 ವರ್ಷಗಳ ನಂತರ ಮತ್ತೆ ಮಕ್ಕಳಾಗಲೇ ಇಲ್ಲ. ಮಕ್ಕಳಾಗದೇ ಇದ್ದ ಸಂದರ್ಭದೊಳಗ ಗಂಡನಿಗೆ ಹೋಗಿ ಹೇಳ್ತಾಳೆ, ಅಲ್ರಿ 15 ವರ್ಷ ಆತು ನಾಗಮ್ಮನ ಮೇಲೆ ಮತ್ತ ಮಕ್ಕಳಾಗಲೇ ಇಲ್ಲಲ್ಲ ಅಂದುಕೊಳ್ಳನೆ. ಗಂಡ ಅಂತಾನ, ಎಲ್ಲವೂ ಶಿವನಿಚ್ಛೆ, ಶಿವ ಕೊಡಬೇಕು ಅಂತಂದ್ರೆ ನಾವು ಬೇಡಲಾರ್ದಂಗೆ ಕೊಟ್ಟು ಬಿಡ್ತಾನೆ. ಆದರೂ ಸಹಿತ ನಾವು ಭಕ್ತಿ ಭಾವದಿಂದ ನಡ್ಕೊಳ್ಳೋನು, ನಡ್ಕೊಂಡವನು ಪಡ್ಕೊಂಡ ಪಡ್ಕೋತಾನ ಅಂತ ತಿಳ್ಕೊಂಡು ಹೇಳಿದ ಪ್ರಕಾರ ಪರಮಾತ್ಮ ಆ ನಂದಿಗೆ ಹೇಳಿದ ಪ್ರಕಾರ ಕನಸಿನೊಳಗೆ ಬಂದು ಭಗವಂತ ಹೇಳಿದ್ದ, ಮಾದಲಾಂಬಿಕೆ ನಿನ್ನ ಪವಿತ್ರವಾದ ಗರ್ಭದೊಳಗ ನಂದಿ ಹುಟ್ಟಿ ಬರ್ತಾನ, ಆತನಿಂದ ಆ ಊರು ಪುಣ್ಯಕ್ಷೇತ್ರವಾಗ್ತದ ಅಂತ ಆಶೀರ್ವಾದ ಮಾಡದ. ಆಶೀರ್ವಾದ ಮಾಡಿದ ಮುಂದೆ 3-4 ದಿನದೊಳಗ ನಂದೀಶ್ವರ ಜಾತ್ರೆ ಭವ್ಯವಾದ ತೇರು ಎಳಿತಾ ಇತ್ತು. ಅಲ್ಲಿ ಆ ತೇರು ಎಳೆಯುವಂತಹ ಸಂದರ್ಭದೊಳಗ ತನ್ನ ಸಂಕಲ್ಪವನ್ನ ಭಗವಂತನ ಮುಂದೆ ಹೇಳಿ ಹಿಂಗ ಶರಗೊಡ್ಡಿ ನಿಂತಾಳ, ಕಣ್ಣು ಮುಚ್ಚಿ. ಯಾರೋ ಪುಣ್ಯಾತ್ಮ ಒಂದು ಉತ್ತತ್ತಿಯನ್ನ ಆ ನಂದೀಶನ ತೇರಿಗೆ ಕಳಸಕ್ಕೆ ಬಡದು ಅದು ಯಾರ ಉಡಿ ಒಳಗೆ ಬಂದು ಬಿತ್ತು ಅಂತಂದ್ರೆ ಮಾದಲಾಂಬಿಕೆಯ ಉಡಿ ಒಳಗೆ ಬಂದು ಬೀಳುತ್ತದೆ, ಮಾದಲಾಂಬಿಕೆಯ ಉಡಿ ಒಳಗೆ ಬಂದು ಬೀಳುತ್ತದೆ. ಆಗ ಅದ ಉತ್ತತ್ತಿಯನ್ನು ನೋಡಿ ಬಹಳಷ್ಟು ಸಂತೋಷಪಟ್ಟು ಗರ್ಭಗುಡಿ ಒಳಗೆ ಹೋಗಿ ಆ ಸಂಕಲ್ಪವನ್ನು ಭಿನ್ನಯಿಸಿಕೊಂಡಾಗ ಬಲಭಾಗದಿಂದ ಹೂ ಬಿತ್ತು. ಅಂದ್ರೆ ಇವೆಲ್ಲ ಶುಭ ಸೂಚನೆಗಳೇ. ಇದನ್ನೆಲ್ಲವನ್ನ ಹೋಗಿ ಗಂಡನಿಗೆ ತಿಳಿಸಿದ್ಲು. ತಿಳಿಸಿದ ಮೇಲೆ ಬಹಳಷ್ಟು ಸಂತೋಷಪಟ್ಟ ಯಾವುದು ಮಾದರಸ. ಆಗ್ಲಿ ಎಂದು ತಿಳ್ಕೊಂಡು ಹೀಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಯಾವಾಗ ನಂದಿ ಜಾತ್ರೆಯ ಉತ್ತತ್ತಿಯನ್ನ ತಿಂದು ಸರಿಯಾಗಿ 3 ತಿಂಗಳೊಳಗ ಗರ್ಭ ನಿತ್ತತ್ತ ಯಾರ್ದು? ಮಾದಲಾಂಬಿಕೆದು. ಜಯಮಂಗಲಂ ಜಯ ನಮ ಪಾರ್ವತೇ ಶಿವ ಹರ ಹರ
ಮಹಾದೇವ.
3 ತಿಂಗಳಲ್ಲಿ ಪ್ರಸಾದವನ್ನು ಸ್ವೀಕರಿಸಿದಂತಹ ಮಾದಲಾಂಬಿಕೆ ಗರ್ಭವನ್ನು ಧರಿಸಿದ್ಲು. ಅದನ್ನು ಹೋಗಿ ಗಂಡನಿಗೆ ಹೇಳಿದ್ಲು. ಗಂಡನ ಬಾಯಿ ಒಳಗ ಸಕ್ಕರೆಯನ್ನ ಹಾಕಿ ನಂದಿ ಗುಡಿಗೆ ಹೋಗಿ ತುಪ್ಪದ ದೀಪವನ್ನ ಹಚ್ಚಿ ಸಂಭ್ರಮವನ್ನ ಪಡ್ತಾ ಇರುವಂತಹ ಸಂದರ್ಭದೊಳಗ 4 ತಿಂಗಳು, 5 ತಿಂಗಳು, 6 ತಿಂಗಳು ಹಿಂಗ ಕಳೀತಾ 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 ಬಯಕೆಗಳು ಪ್ರಾರಂಭ ಆಗ್ತಾವ. ಯಾರಿಗೆ? ಮಾದಲಾಂಬಿಕೆಗೆ. ಎಂತಹ ಬಯಕೆ ಅಂತಂದ್ರೆ,
ಹಸಿರು ಕಡ್ಡಿಯ ಶೀರಿಟೋ ಪೊಸರಗ ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ. ಆ ಆ ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಬಿಸಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ. ತಿಂಗಳೆರಡು ತುಂಬಿ ಬಂತು ಭಾವ ಮಡಿಲಲ್ಲಿ ಮೂಡಿ ಬಂತು, ತಿಂಗಳೆರಡು ತುಂಬಿ ಬಂತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ. ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಬದನಿಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಳೆಯ ಬದನಿಕಾಯಿ ಪಲ್ಯ, ಹಳ್ಳದ ದಂಡೆಗ ಕುತ್ಕೊಂಡು ಉಣುವಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ. ಕರದ ಮುರದ ಕರಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಕರದ ಮುರದ ಕರಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಮ್ಯಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನುವಂಗಾಗೈತ್ರಿ, ಮ್ಯಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನುವಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಹೆಣಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡಿ ಎಣಿಸಿಕೊಂಡು ಗಂಡನ ಪಕ್ಕದಾಗ ಕುಂತುಕೊಂಡು ಮುಡಿವಂಗಾಗೈತ್ರಿ, ಗಂಡನ ಪಕ್ಕದಾಗ ಕುಂತುಕೊಂಡು ಮುಡಿವಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ. ಕುಂತರೆ ಸೊಂಟ ನೋಯತೈತಿ, ನಿಂತರೆ ಬೆನ್ನು ಬಾಗತೈತಿ, ಕುಂತರೆ ಸೊಂಟ ನೋಯತೈತಿ, ನಿಂತರೆ ಬೆನ್ನು ಬಾಗತೈತಿ, ತವರ ಮನಿಗೆ ಹೋಗಿ ಕುಂದ್ರಂಗಾಗೈತ್ರಿ, ತವರ ಮನಿಗೆ ಹೋಗಿ ಕುಂದ್ರಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ಟೋಪ ಸೆರಗ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತ್ರಿ. ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ, ಬಾಲನ ಭಾವಕ್ಕಾಗಿ ಬಯಸಂಗಾಗೈತ್ರಿ.
ಹಸಿರು ಕಡ್ಡಿಯ ಶೀರಿ ಟೋಪ ಶರಗ ಮೇಲು ಮಾಡಿ ಬಿಸಿಲಿಗೆ ಬೆನ್ನು ಮಾಡಿ ಕುಂದ್ರಂಗಾಗೈತಿ. ಇದು ಸಾಮಾನ್ಯ ಹೆಣ್ಣು ಮಕ್ಕಳ ಬಯಕೆ. ಆದ್ರೆ ಮಾದಲಾಂಬಿಕೆಯ ಬಯಕೆ ಎಂಥದ್ದಿತ್ತು ಅಂತಂದ್ರೆ ಇಂಥ ಬಯಕೆಗಳಿದ್ದಿದ್ದಿಲ್ಲ. ಯಾವತ್ತಿಗೂ ಕೂಡ ಭಗವಂತನ ನಾಮವನ್ನು ನುಡಿಬೇಕು, ಯಾವತ್ತಿಗೂ ಕೂಡ ಪುರಾಣ ಪ್ರವಚನಗಳನ್ನು ಕೇಳಬೇಕು, ಯಾವತ್ತಿಗೂ ಕೂಡ ಗುರು ಕೊಟ್ಟಂತಹ ಲಿಂಗವನ್ನು ಅಂಗೈ ಒಳಗೆ ಹಿಡ್ಕೊಂಡು ತದೇಕ ಚಿತ್ತದಿಂದ ಶಿವನಾಮ ಸ್ಮರಣೆಯನ್ನು ಮಾಡಬೇಕು. ಯಾಕಂತ ಕೇಳಿದ್ರೆ ಗರ್ಭದೊಳಗಿರುವಂತಹ ಕೂಸು ಸಾಮಾನ್ಯವಾದ ಕೂಸಲ್ಲ, ಲೋಕವಿಖ್ಯಾತನಾಗಿರುವಂತಹ ಮಗ. ಅಂತಹ ಮಗನನ್ನ ಗರ್ಭದೊಳಗೆ ಇಟ್ಟುಕೊಂಡು ಒಳ್ಳೊಳ್ಳೆ ಬಯಕೆಗಳು. ಹಿಂಗ 7 ತುಂಬಿದ ಮ್ಯಾಗ ಅಲ್ಲೇ ಮಾದಲಾಂಬಿಕೆಯ ತವರೂರು ಯಾವುದು ಅಂತಂದ್ರೆ ಇಂಗಳೇಶ್ವರ. ಬಹುಶಃ ಇಲ್ಲಿ ತೊಟ್ಟಲ್ ಬುಡಕು ಕುಂದ್ರಾಕ ಇಂಗಳೇಶ್ವರದವರು ಬಂದಾರ, ಬಾಗೇವಾಡಿಯವರು ಅದಾರ, ಒಂದ್ 3-4 ಜನ ನನಗೆ ಇವತ್ತು ಭೇಟಿ ಆದ್ರು. ನೋಡ್ರಿ ಎಂತಹ ಸೌಭಾಗ್ಯ. ಮಾದಲಾಂಬಿಕೆಯ ತವರೂರು ಯಾವುದು? ಇಂಗಳೇಶ್ವರ. ಬಾಗೇವಾಡಿಯಿಂದ ಸುಮಾರು ಒಂದು 10 ಕಿಲೋಮೀಟರ್ ದೂರದೊಳಗೆ ಇಂಗಳೇಶ್ವರ ಅಂತಕ್ಕಂಥದ್ದು ಒಂದು ಪುಣ್ಯ ಗ್ರಾಮ. ಆ ತವರು ಮನೆಯವರು ಬಂದು 7ನೇ ತಿಂಗಳಿಗೆ ಏನ್ ಮಾಡಿದ್ರು ಅಂತಂದ್ರೆ ಶಾಸ್ತ್ರದ ಪ್ರಕಾರ ಏನ್ ಮಾಡ್ತೀರಿ? ಕುಬಸ ಅಂತ ಮಾಡ್ತೀರಿ. ಆ ಕುಬಸವನ್ನ ಮಾಡಿ ವೀರಶೈವ ಲಿಂಗಾಯತ ಧರ್ಮದೊಳಗೆ ಏನ್ ಮಾಡ್ತಾರ ಅಂತಂದ್ರೆ 8ನೇ ತಿಂಗಳಿಗೆ ಗರ್ಭಕ್ಕೆ ಲಿಂಗಧಾರಣ ಮಾಡುವಂತಹ ಒಂದು ಪವಿತ್ರವಾದ ಸಂಸ್ಕಾರ ನಮ್ಮ ಧರ್ಮದೊಳಗದ.
ಬಹುಶಃ ಈ ಮಡಿಕೇಶ್ವರಿ ಈ ಕನ್ಮಡಿ ಗ್ರಾಮದೊಳಗೆ ಎಷ್ಟು ಮಂದಿ ಲಿಂಗಾಯತ ತಾಯಿಂದಿರು 8 ತಿಂಗಳಿಗೆ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ಕೊಂಡಿರಿ? ಕೈ ಎತ್ತರ ನೋಡೋನು, ಕೈ ಎತ್ತರ ನೋಡೋನು. 8 ತಿಂಗಳಿಗೆ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ಕೊಂಡವ್ರು. ಹಿಂಗ ಒಳಗೊಂದಿಷ್ಟು ಮಂದಿ ಇಟೇ ಆತ ಕೈ ಧೈರ್ಯದಿಂದ ಎತ್ತಬೇಕು. ಎಷ್ಟು ಮಂದಿ ಲಿಂಗಧಾರಣ ಮಾಡಿಸ್ಕೊಂಡಿರಿ? ಯಾರೂ ಇಲ್ಲ. ಒಳಗೊಂದಿಷ್ಟು ಮಂದಿ ಎತ್ತರ, ನಮಗ ಲಿಂಗ ಇಲ್ಲ, ಇನ್ನು ಹೊಟ್ಟೆ ಹುಟ್ಟುವಂತ ಕೂಚಿಗೆ ಎಲ್ಲಿ ಲಿಂಗ ಹಾಕೊಳ್ಳೋಣಪ್ಪ. ವೀರಶೈವ ಲಿಂಗಾಯತ ಧರ್ಮ ಪವಿತ್ರವಾದ ಧರ್ಮ. ಈ ಧರ್ಮದೊಳಗೆ ಹುಟ್ಟಬೇಕಾದ್ರೂ ಸಹಿತ ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕು ನಾವೆಲ್ಲ. ಬೇರೆ ಧರ್ಮದವರಿಗೆ ಗುಡಿಗಳಲ್ಲಿ ಮಾತ್ರ ದೇವರನ್ನ ನಾವು ಕಾಣ್ತೀವಿ. ಆದ್ರೆ ಬಸವಣ್ಣ ತನ್ನ ವಚನದೊಳಗೆ ಹೇಳ್ತಾನೆ, ಬಹಳಷ್ಟು ಸುಂದರವಾಗಿ ಹೇಳ್ತಾನೆ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಲಶವಯ್ಯ. ಈ ವೀರಶೈವ ಲಿಂಗಾಯತ ಧರ್ಮದೊಳಗ ಈ ದೇಹವನ್ನ ದೇವಾಲಯವನ್ನಾಗಿ ಮಾಡಿಕೊಂಡು ಗುರು ಕೊಟ್ಟಿರುವಂತಹ ಲಿಂಗವನ್ನ ಆ ದೇವಾಲಯದೊಳಗಿನ ದೇವರನ್ನಾಗಿ ಮಾಡಿಕೊಂಡು ದೇಹದ ಮ್ಯಾಗ ಹಾಕೊಂಡು ಓಡಾಡುವಂತಹ ಪವಿತ್ರವಾದ ಧರ್ಮ ಈ ಭೂಮಿ ಮ್ಯಾಗ ಯಾರ್ದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ, ವೀರಶೈವ ಲಿಂಗಾಯತ ಧರ್ಮ. ಅಂತಹ ಧರ್ಮದೊಳಗೆ ಹುಟ್ಟಿದ ಮ್ಯಾಗ ನಾವೆಲ್ಲರೂ ಕೂಡ ಲಿಂಗವನ್ನ ಹಾಕಿಕೊಳ್ಳಲೇಬೇಕು. ಯಾಕೆ 8ನೇ ತಿಂಗಳಿಗೆನೆ ಲಿಂಗವನ್ನ ಕಟ್ಟಬೇಕು ಅಂತ ಕೇಳಿದ್ರೆ, ಇದು 21ನೇ ಶತಮಾನ, ಬಹಳಷ್ಟು ಹೆಣ್ಣುಮಕ್ಕಳು ಬುದ್ಧಿವಂತರಿರ್ತಾರೆ. ಯಾಕ್ರಿ 3 ತಿಂಗಳಿಗೆನೆ ಕಟ್ಟಿಸ್ಕೋಬಹುದಲ್ಲ, 4 ತಿಂಗಳಿಗೆನೆ ಕಟ್ಟಿಸ್ಕೋಬಹುದಲ್ಲ, ಆದ್ರೆ 8ನೇ ತಿಂಗಳಿಗೆ ಯಾಕೆ ಕಟ್ಟಬೇಕು ಅಂತಂದ್ರೆ, 8 ತಿಂಗಳಲ್ಲಿ ತಾಯಿಯ ಗರ್ಭದೊಳಗಿನ ಕೂಸು ಪರಿಪೂರ್ಣವಾಗಿ ಜನ್ಮವನ್ನ ತಾಳಿರ್ತದೆ. ನಾ ಹೇಳೋ ತಿಳಿತದ? 8 ತಿಂಗಳಿಗೆ ಪರಿಪೂರ್ಣವಾಗಿ ತಾಯಿಯ ಗರ್ಭದೊಳಗಿನ ಕೂಸು ಹುಟ್ಟಿರ್ತದ. ಹೊರಗೆ ಏನು ನಡೀತಿರ್ತದ ಅದನ್ನೆಲ್ಲವನ್ನ ಅದು ಕೇಳ್ತಿರ್ತದೆ. ನಿಮ್ಗೆ ಉದಾಹರಣೆ ಹೇಳಬೇಕು ಅಂತಂದ್ರೆ, ಮಹಾಭಾರತದೊಳಗೆ ಒಂದು ಘಟನಾ ನಡೀತದೆ. ಕೃಷ್ಣ ತನ್ನ ತಂಗಿ ಸುಭದ್ರೆಯನ್ನ ಕರ್ಕೊಂಡು ಬಂದ. ತಾವ್ರ ಮನೆಯಿಂದ, ಗಂಡನ ಮನೆಯಿಂದ ತವ್ರ ಮನೆಗೆ ಬರಬೇಕು. ಮೊದಲನೇ ಬಾಣೆತನ, ಚೊಚ್ಚಲು ಬಾಣೆತನ ಎಲ್ಲಿ ಆಗಬೇಕು ಅನ್ನುವಂತ ಹೆಬ್ಬೈಕೆ ಇರ್ತಾವು ಅಂತಂದ್ರೆ ಅದು ತವ್ರ ಮನೆಯೊಳಗ ಆಗಬೇಕು ಅಂತ ಇರ್ತದ. ಕರ್ಕೊಂಡು ಬರ್ತಿದ್ದ, ರಥ ಒಯ್ದಿದ್ದ, ರಥದೊಳಗ ಕುಂದ್ರಿಸ್ಕೊಂಡು ಕರ್ಕೊಂಡು ಬರ್ತಿದ್ದ. ಬಹಳ ದೂರ ಬರ್ತಾ ಇರ್ಬೇಕಾದ್ರೆ ತಂಗಿ ಅಂತಾಳ, ಅಣ್ಣ ನನಗೆ ಬ್ಯಾಸರ ಆಗಾಕತ್ತದ, ಒಂದ್ ಯಾವ್ದಾದ್ರು ಕತಿ ಹೇಳು ಅಂತಂದು ಕೃಷ್ಣ ಏನ್ ಮಾಡ್ದ ಅಂತಂದ್ರೆ, ಕೇಳಿದ ತಕ್ಷಣ ಮೊದಲು ನೆನಪಿಗೆ ಬಂದಿದ್ದು ಯಾವುದು ಅಂತಂದ್ರೆ ಕುರುಕ್ಷೇತ್ರ ಯುದ್ಧದ ಒಂದು ಸನ್ನಿವೇಶ ನೆನಪು ಬಂತು. ಮುಂದೆ ನಡೆಯುವಂತಹ ಕತಿ ಅದು. ಆಕೆ ನವಮಾಸಗಳು ಗರ್ಭದೊಳಗ ಕೂಸನ್ನ ಇಟ್ಕೊಂಡಾಳ. ಕರ್ಕೊಂಡು ಬರುವಂತಹ ಸಂದರ್ಭದೊಳಗ ಕತಿ ಹೇಳಾಕ್ ಶುರು ಮಾಡ್ದ. ಕತಿ ಹೇಳೋರ್ ಮುಂದೆ ಕೇಳೋರು ಹೆಂಗ ಕುಂದಿರ್ಬೇಕು ಅಂತಂದ್ರೆ ಹ್ಞೂ ಅಂತಿರ್ಬೇಕಂತ. ಏನಂತಿರ್ಬೇಕು? ಹ್ಞೂ ಅಂತಿರ್ಬೇಕಂತ. ಅಂದ್ರ ಕತಿ ಹೇಳೋರಿಗೆ ಬಹಳ ಮನಸ್ಸಿಗೆ ಬರ್ತದೆ.
ಹ್ಞೂ ಅನ್ಕೊಂತ ಕುಂತ್ರ ಇವ್ರು ಕೇಳಾಕತ್ತಾರ ಅಂತ ತಿಳ್ಕೊಂಡು ಅವ್ರು ಚಂದ ಹೇಳ್ತಾರ. ಮತ್ತೆ ನೀವು ಹ್ಞೂ ಅನ್ಕೊಂತ ಕೂತಿರತ್ತೀನಿ. ಹ್ಞೂ ಅನ್ಕೋಂತ ಕತಿ ಕೇಳಾಕತ್ಲು. ದಟ್ಟವಾದ ಕಾಡು, 5 ಕುದುರೆಗಳನ್ನು ಹೂಡಿದಂತಹ ರಥವನ್ನು ಓಡಿಸ್ತಾ ಹೇಳ್ತಿದ್ದ, ಕತಿ ಹೇಳ್ತಿದ್ದ ಹೇಳ್ತಿದ್ದ ಹೇಳ್ತಿದ್ದ. ಆ ಕತಿ ಎಲ್ಲಿಗೆ ಬಂದು ನಿಂತಿತ್ತು ಅಂತಂದ್ರೆ, ಕೌರವರು ಮತ್ತು ಪಾಂಡವರು ಅಂತ ಇರ್ತಾರೆ. ಅವರೇನು ಬೇರೆ ಅಲ್ಲ, ಅಣ್ಣತಮ್ಮರವರು. ಅವರಿಬ್ಬರಿಗೆ ಜಗಳ ಶುರು ಆಗ್ತದ, ಕೌರವರಿಗೂ ಪಾಂಡವರಿಗೂ. ಕೌರವರು ಎಷ್ಟು ಜನ ಅಂತಂದ್ರೆ 101 ಮಂದಿ. ಎಷ್ಟು ಮಂದಿ? 101 ಮಂದಿ. ಪಾಂಡವರು 5 ಮಂದಿ. 5 ಮಂದಿ ಬಾಳೋ ಏನು 101 ಮಂದಿ ಬಾಳೋ? 101 ಮಂದಿ ಬಾಳ. ಹಿಂಗ ಜಗಳ ಶುರುವಾತು. ಜಗಳ ಶುರುವಾದಗಳನ್ನೇ ಈ ದುರ್ಯೋಧನ ಏನು ಮಾಡ್ದ ಅಂತಂದ್ರ ಚಕ್ರವ್ಯೂಹ ವಿದ್ಯೆಯನ್ನು ಗೊತ್ತು ಮಾಡಿದ್ದ. ಏನ್ ಮಾಡ್ದ? ಚಕ್ರವ್ಯೂಹ ವಿದ್ಯೆ. ಅದನ್ನು ಮಂತ್ರದಿಂದ ಭೇದಿಸಿ ಒಳಗ್ ಹೋಗಬೇಕು. ಆ ವಿದ್ಯೆಯನ್ನ ಕಲಿತು ದುರ್ಯೋಧನ ಆ ವಿದ್ಯೆಯನ್ನ ಹೂಡಿ ಯುದ್ಧವನ್ನು ಮಾಡ್ತಾ ಇರಬೇಕಾದ್ರೆ ಕತಿ ಎಲ್ಲಿಗೆ ಬಂದಿತ್ತು ಅಂತಂದ್ರ ಚಕ್ರವ್ಯೂಹದೊಳಗ ಹೋಗು ತನಕನೂ ಕತಿ ಹೇಳಿದ್ದ. ಆ ಹೋಗು ತನಕನೂ ಕತಿ ಹೇಳ್ದ. ಮುಂದೆ ಒಳಗ ಇರುವಂತಹ ಎಲ್ಲರ ಜೊತೆಗೆ ಹೊಡೆದಾಟ ಮಾಡೋ ತನಕನೂ ಕತಿ ಹೇಳ್ದ. ಯಾವಾಗ ಹೂ ಅನ್ನುವಂತಹ ಧ್ವನಿ ಬದಲಾತು. ಹಿಂದ ತಂಗಿ ಕುಂತು ಕೇಳ್ತಿದ್ಲಲ್ಲ, ಹೂ ಅನ್ನುವಂತಹ ಧ್ವನಿ ಬದಲಾತು. ಅವಾಗ ಕೃಷ್ಣ ಹೊರಳಿ ನೋಡ್ದ. ಹೊರಳಿ ನೋಡಿದ ತಕ್ಷಣ ಏನಾಗಿತ್ತು ಅಂತಂದ್ರೆ ಕೃಷ್ಣನ ತಂಗಿ ಮಲಗಿದ್ಲಂತ, ಆದ್ರ ಗರ್ಭದೊಳಗಿರುವಂತಹ ಕೂಸು ಹೂ ಅತ್ತಿತ್ತತ್ತ, ಕೂಸು ಹೂ ಅತ್ತಿತ್ತತ್ತ. ಆಗ ಕೃಷ್ಣ ಅಂತಾನ, ಯಪ್ಪ ಘಾತಾತು ಘಾತಾತು ಅಂತ ತಿಳ್ಕೊಂಡು ಕತಿ ಎಲ್ಲಿ ತನಕ ಹೇಳಿದ್ದ? ಚಕ್ರ ವ್ಯೂಹವನ್ನ ಭೇದಿಸಿ ಒಳಗೆ ಹೋಗೋ ತನಕ ಕತಿ ಹೇಳಿದ್ದ. ಯಾವಾಗ ಹೂ ಅನ್ನುವಂತಹ ಧ್ವನಿ ಬದಲಾತು, ಅಲ್ಲಿಗೆ ಬಿಟ್ಟು ಬಿಟ್ಟ. ಮುಂದ ತವರು ಮನೆಗೆ ಬಂದ್ಲು. ಬಂದ 15-20 ದಿನದೊಳಗ ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಟ್ಲು. 12ನೇ ದಿನಕ್ಕೆ ಆತನಿಗೆ ತೊಟ್ಟಿಲದೊಳಗ ಹಾಕಿ ಏನಂತ ಹೆಸರಿಟ್ರು ಅಂತಂದ್ರ ವೀರ ಅಭಿಮನ್ಯು ಅಂತ ಹೆಸರಿಟ್ರು. ವೀರ ಅಭಿಮನ್ಯು ಅಂತ ಹೆಸರಿಟ್ರು. ಆ ವೀರ ಅಭಿಮನ್ಯು ಮುಂದೆ ಕೌರವರ ಪಾಂಡವರ ಯುದ್ಧ ನಡೀತು. ಆಗ ಚಕ್ರವ್ಯೂಹವನ್ನ ಹಾಕದ ಯಾರು? ದುರ್ಯೋಧನ. ಯಾರಿಗೂ ಕೂಡ ಒಳಗ್ ಹೋಗಕ್ಕಾಗ್ಲಿಲ್ಲ. ಧರ್ಮರಾಜನಿಗೆ ಹೋಗಕ್ಕಾಗ್ಲಿಲ್ಲ, ಭೀಮನಿಗೆ ಹೋಗಕ್ಕಾಗ್ಲಿಲ್ಲ, ಅರ್ಜುನನಿಗೆ ಹೋಗಕ್ಕಾಗ್ಲಿಲ್ಲ, ನಕುಲ ಸಹದೇವನಿಗೂ ಹೋಗಕ್ಕಾಗ್ಲಿಲ್ಲ. ಆದ್ರೆ ಒಳಗು ಹೋದವರು ಯಾರು ಅಂತಂದ್ರೆ ವೀರ ಅಭಿಮನ್ಯು ಒಬ್ಬನೇ, ವೀರ ಅಭಿಮನ್ಯು ಒಬ್ಬನೇ. ಯಾಕಂತ ಕೇಳಿದ್ರೆ ತಾಯಿಯ ಗರ್ಭದೊಳಗಿದ್ದಾಗ ಏನು ಕೇಳಿದ್ನಲ್ಲ ಅದನ್ನು ನೆನಪು ಮಾಡಿಕೊಂಡು ಒಳಗು ಹೋದ. ಅಲ್ಲಿ ಕೌರವರನ್ನ ನಾಶ ಮಾಡ್ದ. ಹೊರಗೆ ಬರಾಕ ದಾರಿ ಗೊತ್ತಿರಲಿಲ್ಲ. ಅರ್ಜುನನ ಕಡೆ ಹೊಡಿಸಿಕೊಂಡು ವೀರ ಮರಣವನ್ನ ಹೊಂದಿ ಸತ್ತು ಹೋದ.
ಯಾಕೆ ಈ ಕಥೆಯನ್ನ ಹೇಳಬೇಕಾತು ಅಂತಂದ್ರೆ, 8 ತಿಂಗಳಲ್ಲಿ ಗರ್ಭವತಿಯಾಗಿರುವಂತಹ ತಾಯಂದಿರ ಗರ್ಭದೊಳಗಿನ ಕೂಸು ಈ ಹೊರ ಪ್ರಪಂಚದೊಳಗೆ ಏನು ನಡೀತಿರ್ತದೆ ಎಲ್ಲವನ್ನ ಕೇಳ್ತಿರ್ತದೆ. ಅದಕ್ಕೆ ಮನೆತನದೊಳಗೆ ಬಹಳ ಚಂದ ನಕ್ಕೋಂತ ಶಿವನಾಮ ಸ್ಮರಣೆಯನ್ನ ಮಾಡ್ಕೋಂತ ಮಕ್ಕಳಿಗೆ ಜನ್ಮ ಕೊಟ್ರ ಅವು ಕೂಡ ಶಿವ ಶಿವ ಅನ್ಕೊಂತನ ಹುಟ್ಟುತ್ತಾವ. ಬಡಿ ಬಡಿ ಕಡಿ ಅನ್ಕೋತ ಗಂಡಗ ಬೈಕೋತ ಅತ್ತಿಗೆ ಬೈಕೋತ ಬಡಿ ಬಡಿ ಕಡಿ ಅಂತ ಹಡದ್ರು ಅಂತಂದ್ರೆ ಅದು ಬಡಿ ಬಡಿ ಕಡಿ ಅಂತನ ಹುಟ್ಟುತ್ತದ. ಅದಕ್ಕೆ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯ. ಯಾಕೆ ಗರ್ಭಕ್ಕೆ ಲಿಂಗಧಾರಣ ಮಾಡಬೇಕು ಅಂತಂದ್ರೆ ಮಾಂಸ ಪಿಂಡವಾಗಿ ಭೂಮಿಗೆ ಬಾರಬಾರದು ಮಗು. ಏನಾಗಬಾರದು? ಮಾಂಸ ಪಿಂಡವಾಗಿ ಭೂಮಿಗೆ ಬರಬಾರದು, ಅದು ಮಂತ್ರ ಪಿಂಡವಾಗಿ ಬರಲಿ ಅಂತ ತಿಳ್ಕೊಂಡು ವೀರಶೈವ ಲಿಂಗಾಯತ ಧರ್ಮದೊಳಗ ಗರ್ಭಕ್ಕೆ ಲಿಂಗಧಾರಣ ಮಾಡುವಂತಹ ಸಂಸ್ಕಾರದ. ಅದಕ್ಕೆ ಇನ್ನು ಮುಂದಾದರೂ ಸಹಿತ ಅಪ್ಪಗಳ ಕಡೆ 8 ತಿಂಗಳಾಯ್ತು ಅಂತಂದ್ರೆ ಗರ್ಭಕ್ಕೆ ಲಿಂಗಧಾರಣ ಮಾಡಿಸ್ಕೋರಿ. ಅದ ಲಿಂಗವನ್ನ ಮುಂದೆ ತೊಟ್ಟಲದೊಳಗ ಗುರುಗಳು ಮತ್ತೆ ಚಾರ್ಜ್ ಮಾಡಿ ಕಟ್ಟುತ್ತಾರೆ. ನೋಡ್ರಿ, ಗರ್ಭದೊಳಗ ಕೊಟ್ಟಾಗಿನ ಲಿಂಗ ಭೂಗರ್ಭದೊಳಗ ಹೋಗೋ ತನಕನು ನಮ್ಗ ಅದ ಇರಬೇಕು. ಆದ್ರೆ ನಮ್ಮ ಲಿಂಗ ಎಷ್ಟು ಬದಲಾತಾವೋ ಏನು, ತೋ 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 ತೋ. ತೊಟ್ಟಲ್ದಾಗ ಒಂದು ಲಿಂಗ, ಮುಂದೆ 12 ದಿನಕ್ಕೊಂದು ಲಿಂಗ, ಮುಂದೆ 8ನೇ ವರ್ಷಕ್ಕೊಂದು ಲಿಂಗ, ಮುಂದೆ ಲಗ್ನದಾಗ ಒಂದು ಲಿಂಗ, ಮುಂದೆ ಸತ್ತಾಗದು ಇರ್ತದೋ ಯಾರ್ದೋ ಏನೋ. ಸುಮ್ ಕೊಡ್ರಿ ಅಂದುಗಳನ್ನ ಯಾವ್ರ ಹಾಕೊಂಡಿದ್ ಬಿಚ್ಚಿ ಕೊಟ್ಟು ಬಿಡ್ತಾವ. ಯಾರ ಲಿಂಗೋ, ಯಾರಿಗೆ ಮೋಕ್ಷನೋ, ಯಾರಿಗೆ ಗೊತ್ತೇ ಇರೋದಿಲ್ಲಲ್ಲ. ಅದಕ್ಕ ಹಿಂಗ 8 ತಿಂಗಳಿಗೆ ಗರ್ಭಕ್ಕ ಲಿಂಗಧಾರಣ ಮಾಡಿಸಿಕೊಂಡು ಜನ್ಮ ಕೊಡುವಂತಹ ಪರಂಪರೆ. ಹಿಂಗ ಮಾದಲಾಂಬಿಕೆಯನ್ನ ನವಮಾಸಗಳು ತುಂಬಿದ ಬಳಿಕ ಎಲ್ಲಿಗೆ ಕರ್ಕೊಂಡು ಹೋಗಾಕ ಬಂದ್ರು ಅಂತಂದ್ರೆ ಇಂಗಳೇಶ್ವರಕ್ಕೆ ಕರ್ಕೊಂಡು ಹೋಗಾಕ ಬಂದ್ರು. ಆಗ ಬಹಳಷ್ಟು ಸಂತೋಷದಿಂದ ಗಂಡನಾಗಿರುವಂತಹ ಮಾದರಸ ಕಳಿಸಿಕೊಟ್ಟ. ಮಾದರಸ ಕಳಿಸಿಕೊಟ್ಟ ತಕ್ಷಣ ಹೋದ ನವಮಾಸಗಳು ತುಂಬಿದ ಬಳಿಕ ಯಾವಾಗ ಜನ್ಮವನ್ನ ಕೊಡ್ತಾಳೆ ಅಂತಂದ್ರೆ ಇಲ್ಲಿ ಬಹಳ ಚಂದ ಹೇಳ್ತಾರ, ವೈಶಾಖ ಶುದ್ಧ ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರದೊಳಗ. ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು ನೀವು. ಯಾವುದು? ವೈಶಾಖ ಶುದ್ಧ ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರ ದಿನ ಸೋಮವಾರ ದಿವಸ ಮಾದಲಾಂಬಿಕೆ ದೇವರ ಮನೆಯೊಳಗ ಕುಂತು ಕಣ್ಣು ಮುಚ್ಚಿ ಶಿವನಾಮ ಸ್ಮರಣೆಯನ್ನ ಮಾಡುವಾಗ ಗರ್ಭದೊಳಗಿನ ಕೂಸು ಅದು ಭೂಮಿಗೆ ಬಂದಿತ್ತು. ಸಾಂಬಜಯ ನಮ ಪಾರ್ವತೇ ಶಿವ ಹರ ಹರ
ಮಹಾದೇವ.
ಕಣ್ಣು ಮುಚ್ಚಿ ಕಣ್ಣು ತೆಗೆಯುವುದರೊಳಗ ಗರ್ಭ ಕರಗಿತ್ತು, ಮುಂದೆ ಕೂಸು ಆಡ್ತಿತ್ತು. ಕೂಸು ಹೆಂಗ ಜನ್ಮ ತಾಳಿ ಬಂದಿತ್ತು ಅಂತಂದ್ರೆ ಎಲ್ಲ ಮಕ್ಕಳು ಬರುವ ಹಂಗ ಬಂದಿದ್ದಿಲ್ಲ, ತೊಳೆದ ಮುತ್ತಿನಂಗ ಬಂದಿತ್ತು. ಶರೀರಕ್ಕೆ ಮಲಮೂತ್ರ ಮಾಂಸಗಳು ಒಂದಿಷ್ಟು ಇದ್ದಿದ್ದಿಲ್ಲ. ನೋಡ್ರಿ ಎಂತಹ ಕೂಸು, ಅದಕ್ಕೆ ಮಹಿಮಾ ಪುರುಷ ಅಂತ ಕರೀತಾರ ಆತನಿಗೆ. ನಮ್ಮಂಗ ರಕ್ತ ಮಾಂಸ ಮಲ ಮೂತ್ರಗಳನ್ನ ಅಂಟಿಸಿಕೊಂಡು ಬಂದಿದ್ದಿಲ್ಲ. ನಾವೆಲ್ಲ ಭೂಮಿಗೆ ಬರುವಾಗ ಅಳ್ಕೋತನ ಬರ್ತೀವಿ ನಾವು.
ಬರ್ತೀವಿಲ್ಲ, ಅಳ್ಕೋತ ಬರ್ತೀವಿ. ಈ ಜಗತ್ತು ಎಷ್ಟು ವಿಚಿತ್ರದ ಅಂತಂದ್ರ, ಈ ಡಿಲಿವರಿ ಸಂದರ್ಭದೊಳಗೆ ದವಾಖಾನೆಗೆ ಒಯ್ದಿರ್ತಾರೆ ಪೇಷಂಟ್. ಇದು ಗಂಡ ಅತ್ತಿ ಮಾವ ಉಸುರು ಹೊರಗೆ ಕೂತಿರ್ತಾರೆ. ಈ ಡಿಲಿವರಿ ಆದ ತಕ್ಷಣ ಕೂಸಿನ ಧ್ವನಿ ಕೇಳ್ತು ಅಂತಂದ್ರೆ ಹೊರಗಿದ್ದವರು ನಗಾಕ್ ಶುರು ಮಾಡ್ತಾರ. ಯಾಕೆ ನಗ್ತಾರ ಅಂದ್ರೆ ಕೂಸು ಜೀವಂತದ ಅಂತ ಅರ್ಥ ಅದು, ಹೌದಿಲ್ಲ? ಒಳಗ ಇದ್ದ ಕೂಸು ಹೊರಗೆ ಬಂದ ತಕ್ಷಣ ಅಳಬೇಕದು. ಅದು ಅಳುವುದನ್ನ ನೋಡಿ ಹೊರಗಿದ್ದವರು ನಗ್ತಾರ. ಅದು ಅಳಲಿಲ್ಲ ಅಂತಂದ್ರ ಇವ್ರು ಅಳಾಕ್ ಶುರು ಮಾಡ್ತಾರ. ಯಾಕ? ಕೂಸು ಸತ್ತದ ಅಂತ ಇವರು ತಿಳ್ಕೊತಾರ. ಆದ್ರೆ ಮಾದಲಾಂಬಿಕೆಯ ಗರ್ಭದೊಳಗೆ ಹುಟ್ಟಿದಂತಹ ಕೂಸು ಮಲಮೂತ್ರ ಅಂಟಿಸಿಕೊಂಡು ಬಂದಿಲ್ಲ, ಭೂಮಿಗೆ ಬಂದು ಅಳಲಿಲ್ಲ. ಎಂತಹ ಕೂಸು ಅಂತಂದ್ರ ನೋಡಬೇಕು, ಹಸದವರು ನೋಡಿದ್ರೆ ಹೊಟ್ಟೆ ತುಂಬಬೇಕು ಅಂತಹ ತೇಜೋಪುಂಜನಾಗಿರುವಂತಹ ಮಗನಿಗೆ ಜನ್ಮವನ್ನ ಕೊಟ್ಟಾಳ. ಅವಾಗ ಅದನ್ನು ನೋಡಿ ಎತ್ತಿ ಮುದ್ದಾಡಿ ತನ್ನ ಮನೆಯೊಳಗಿನವರೆಲ್ಲರನ್ನ ಕರೆದು ಆ ಕೂಸನ್ನ ತೋರಿಸಿದಾಗ ಬಹಳಷ್ಟು ಸಂಭ್ರಮದಿಂದ ಆ ಕೂಸಿಗೆ ಮುದ್ದಾಡಿ ಸಂಭ್ರಮವನ್ನ ಪಟ್ಟರು. ಇದು ಅವರಿಗೆ ಇವರಿಗೆ ಎಲ್ಲರಿಗೂ ಗೊತ್ತಾದಂಗ ಬಾಗೇವಾಡಿ ಏನು ಬಹಳ ದೂರ, ಅದು 10 ಕಿಲೋಮೀಟರ್. ಗಂಡನಿಗೆ ಗೊತ್ತಾತು. ಆಗ ಮಾದರಸನು ಕೂಡ ಓಡಿ ಬಂದು ಆ ಮಗುವಿನ ಮುಖ ನೋಡದ. ಆದ್ರೆ ಮಗು ಅಳ್ಳಾಕತ್ತಿದ್ದು ನಿಂದ್ರಿಸ್ಲೇ ಇಲ್ಲ. ಬಹಳ ಚಿಂತೆ ಆತು. ಹಿರಿಯರನ್ನೆಲ್ಲ ಕೇಳಿದ್ರು, ಆದ್ರೂ ಮಗು ಅಳೋದು ನಿಂದಿಸ್ಲಿಲ್ಲ. ಮತ್ತೇನ್ ಮಾಡ್ಬೇಕು ಅಂತ ತಿಳ್ಕೊಂಡು ಅಲ್ಲೇ ಬಾಗೇವಾಡಿ ಒಳಗ ಒಂದು ಹಿರಿಯ ಮಠ ಪೂಜ್ಯರು, ಆ ಪೂಜ್ಯರ ಹತ್ರ ಹೋದಾಗ ಆ ಪೂಜ್ಯರು ಅಂತಾರ, ಈಗಿಂದೀಗ ನಾನು ಬಂದು ನೋಡ್ತೀನಿ ತಡಿ ಅಂತ ತಿಳ್ಕೊಂಡು ಇಂಗಳೇಶ್ವರಕ್ಕೆ ಹೋಗಿ ಆ ತಾಯಿಯ ಉಡಿಯೊಳಗಿರುವಂತಹ ಮಗುವನ್ನ ನೋಡಿ ಹೇಳ್ತಾರೆ, ಮಾದ್ರಸ ಮಾದಲಾಂಬಿಕೆ, ನಿಮ್ಮ ಹೊಟ್ಟಿ ಒಳಗ ಹುಟ್ಟದವನು ಸಾಕ್ಷಾತ್ ನಂದಿಯೇ ಹೊರತು ಆತ ಮನುಷ್ಯನಲ್ಲ, ಆತ ಮನುಷ್ಯನಲ್ಲ. ನೀವು ಜೇರ್ ಕರ್ತ ಆ ಮಗುವಿಗೆ ಸ್ನಾನ ವಿಭೂತಿಯನ್ನ ಹಚ್ಚಲಾರ್ದನ ನೀವು ಏನಾದ್ರೂ ಸಮಾಧಾನ ಮಾಡ್ತೀನಿ ಅಂತಂದ್ರೆ ಆಗೋದಿಲ್ಲ. ಮೊದಲು ನೀವು ಸ್ನಾನ ಮಾಡ್ರಿ, ಅವಂಗೂ ಸ್ನಾನ ಮಾಡಿಸ್ರಿ, ಇಬ್ರೂ ಸ್ನಾನ ಮಾಡಿ ವಿಭೂತಿಯನ್ನ ಹಚ್ಚಿ ಪಾದೋದಕವನ್ನ ಬಾಯಿ ಒಳಗ ಹಾಕಿದಾಗ ಮಾತ್ರ ತಾಯಿಯ ಎದೆ ಹಾಲನ್ನ ಆ ಕೂಸು ಮುಟ್ಟುತ್ತು ಅಂತ ತಿಳ್ಕೊಂಡು ಭೀಮ ಕವಿಗಳು ಬಸವ ಪುರಾಣದೊಳಗೆ ಬರ್ಕೊಂಡು ಬಂದ್ರು. ಮೊದಲು ಹುಟ್ಟಿದ ತಕ್ಷಣ ತಾಯಿಯ ಎದೆ ಹಾಲನ್ನ ಮಗುವಿಗೆ ಕೊಡಬೇಕು. ಯಾಕಂತ ಕೇಳಿದ್ರೆ ಅದರಾಗಿರುವಂತಹ ಆರೋಗ್ಯ ಪೂರ್ಣ ಸತ್ವಗಳು ಇನ್ಯಾವ ಹಾಲಿನೊಳಗೂ ಇಲ್ಲ. ಆದರೆ ಇವತ್ತಿನ ಆಧುನಿಕ ತಾಯಂದಿರು ಹೆಂಗಾಗ್ಯಾವು ಅಂತಂದ್ರೆ, ಎದಿ ಹಾಲನ್ನು ಕುಡಿಸಿದ್ರೆ ಸೌಂದರ್ಯ ಕಡಿಮೆ ಆಗ್ತದ ತಿಳ್ಕೊಂಡು ಬಾಟ್ಲಿ ಹಾಲು ಕುಡಿಸಾಕತ್ತಾವ. ನೋಡ್ರಿ ಕರ್ಮ ಹೆಂಗಿರ್ಬೇಕು. ಮೊದಲಿನವರು ಎಲ್ಲಿ ತನಕನೂ ಎದಿ ಒಳಗ ಹಾಲು ಬರುತ್ತೋ ಅಲ್ಲಿ ತನಕನೂ ಕುಡಿಸ್ತಿದ್ರು. ಆ ಮಕ್ಕಳು ಎಷ್ಟು ದಷ್ಟ ಪುಷ್ಟ ಇರ್ತಿದ್ರು. ಕ್ವಿಂಟಲ್ ಜ್ವಾಳ ಅಮಾತ್ಲೆ ಎತ್ತಿದ್ರು. ಈಗೂ ಎತ್ತವ್ ಚುಮುರು ಚೀಲ. ಕ್ವಿಂಟಲ್ ಹೋಗಿ 50 ಕಿಲೋ ಬಂದು 50 ಕಿಲೋ ಹೋಗಿ 25 ಕಿಲೋಕ್ಕೆ ಬಂದಾವ ಈಗ ಚೀಲ. ಯಾಕ್ರಿ ಹಿರೇ ಸ್ವಾಮಿಗಳ, ಯಾಕ ಈ ಮಾತನ್ನ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ, ಬಾಟ್ಲಿ ಸಂಸ್ಕೃತಿ ನಮ್ಮದಲ್ಲ. ಸಣ್ಣದಿದ್ದಾಗ ಸಣ್ಣ ಬಾಟ್ಲಿ, ದೊಡ್ಡದಾದಾಗ ದೊಡ್ಡ ಬಾಟ್ಲಿ. ಬಾಟ್ಲಿ ಹಿಡಿಯಾಕ ಕಲಿಸಿದ್ ಯಾರು? ನೀವ.
ಅದಕ್ಕೆ ಸಂಸ್ಕಾರವನ್ನ ನೀವು ಹುಟ್ಟುದ್ರಾಗನ್ನ ಕೊಟ್ರೆ ಆ ಮಕ್ಕಳು ಬಹಳ ದೊಡ್ಡ ವಿದ್ಯಾವಂತರಾಗಿ ಹುಟ್ಟುತ್ತಾವು ಅಂತ ಹೇಳ್ತಾ, ಹಿಂಗ ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರ ದಿನ ಹುಟ್ಟಿದಂತಹ ಕೂಸಿಗೆ ವೀರಶೈವ ಲಿಂಗಾಯತ ಧರ್ಮದ ಪದ್ಧತಿಯಂತೆ 12ನೇ ದಿನಕ್ಕೆ ತೊಟ್ಟಿಲದೊಳಗೆ ಹಾಕುವಂತಹ ಒಂದು ಸಂಭ್ರಮದ ಕಾರ್ಯ ಅದು ಇಂಗಳೇಶ್ವರದ ಎಲ್ಲ ಮುತ್ತೈದೆಯರು ಕೂಡಿಕೊಂಡು ಅವ್ರು ಹೆಂಗ ತೊಟ್ಟಿಲದೊಳಗ ಹಾಕಿ ಹೆಸರನ್ನ ಇಡ್ತಾರ ಅಂತಕ್ಕಂಥದ್ದನ್ನ.